ಎಲ್ರಿಗೂ ನಮಸ್ಕಾರ. ಕುರುಡುಮಲೆ ವಿಶೇಷತೆ ಏನಂದರೆ, ಇಡೀ ಕೃಷ್ಣದೇವರಾಯ ಸಾಮ್ರಾಜ್ಯದ ಮೂಡಲ ಬಾಗಿಲು, ಇಡೀ ಸಾಮ್ರಾಜ್ಯದ ಮೂಡಲ ಬಾಗಿಲು ಶಕ್ತಿ ದೇವರು ಕುರುಡುಮಲೆ ದೇವರು. ಸೊ ನಾನು ಡಾಕ್ಟರ್ ಮುದ್ದು ಗಂಗಾಧರ್, KPCC ಕಾರ್ಯದರ್ಶಿಗಳು, ನಿಮಗೆಲ್ಲ ಗೊತ್ತೇ ಇದೆ. ಸೊ ಮುಂಬರುವ ಲೋಕಸಭಾ ಚುನಾವಣೆ, ಲೋಕಸಭಾ 2024 ಚುನಾವಣೆ, ಕಾಂಗ್ರೆಸ್ನಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಕ್ಷೇತ್ರದ ಎಲ್ಲ, ಲೋಕಸಭಾ ಕ್ಷೇತ್ರದ ಎಲ್ಲ 8 ಅಸೆಂಬ್ಲಿ ಸೆಗ್ಮೆಂಟ್ಸ್ಗೆ ಭೇಟಿ ಕೊಟ್ಟು ಎಲ್ಲ ಮುಖಂಡರುಗಳನ್ನ, ಎಲ್ಲ ಹಿತೈಷಿಗಳನ್ನ, ಸ್ನೇಹಿತರನ್ನ, ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು, ಸಚಿವರುಗಳನ್ನ ಭೇಟಿ ಮಾಡಿ ಅವರೆಲ್ಲರಲ್ಲೂ ಮನವಿ ಸಲ್ಲಿಸಿ ಅವರ ಆಶೀರ್ವಾದ ಕೋರ್ತಾ ಇದ್ದೀನಿ. ಅದೇ ಭಾಗವಾಗಿ ಇವತ್ತು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದ ತಗೊಂಡು ತಮ್ಮ ಹತ್ರ ಬಂದಿದ್ದೀನಿ. ನಿಮ್ಮಲ್ಲೂ ಒಂದು ಮನವಿ ಏನಂದರೆ, ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿ ಆಗಲಿ, ಒಳ್ಳೆಯ ಅಭ್ಯರ್ಥಿ ಬಂದು ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತ ದಯವಿಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ, ಎಲ್ಲ ಜನಗಳಿಗೂ ತಿಳಿಸಿ. ಯಾಕಂದರೆ ಬೇಕಾದಷ್ಟು ಆಕಾಂಕ್ಷಿಗಳಿದ್ದಾರೆ. ಆ ಆಕಾಂಕ್ಷಿಗಳಲ್ಲಿ ನಾನು ಒಬ್ಬ. ಸೊ ಜನರಲಿ ಕೂಗಿದೆ, ಒಳ್ಳೆ ಯಂಗ್ಸ್ಟರ್ಸ್, ಎಜುಕೇಟೆಡ್, ಪಾಲಿಟಿಕ್ಸಲ್ಲಿ ಇರಬೇಕು, ದೂರದೃಷ್ಟಿ ಇರೋರು, ಅಭಿವೃದ್ಧಿ ಮಾಡಬೇಕು ಅಂತ ಇರೋರು. ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಟಿಕೆಟ್ ಸಿಗೋ ಚಾನ್ಸಸ್ ಇದೆಯಾ ಸರ್?
ಸರ್, ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಅಂತ ಬಂದಾಗ, ಇನ್ಫ್ಯಾಕ್ಟ್ 2023ನೇ ವಿಧಾನಸಭಾ ಚುನಾವಣೆ ನಿಮಗೆಲ್ಲ ಗೊತ್ತಿದೆ, ನನಗೆ ಮುಳುಬಾಗಿಲು ಬಿ ಫಾರ್ಮಿಗೆ ಕೊಟ್ಟಿದ್ದು. ಯಾಕೆಂದರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟೂಡೆಂಟ್ ಮೂವ್ಮೆಂಟಿಂದ ಬಂದವನು, ಯೂತ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದವನು. ಹಂತಹಂತವಾಗಿ ಕಾಂಗ್ರೆಸ್ ಪಕ್ಷದಲ್ಲೇ ಬೆಳ್ಕೊಂಡು ಬಂದಿದ್ದು. ಸೊ ಹಾಗಾಗಿ ನನಗೆ ಮುಳುಬಾಗಿಲಿನಿಂದ ಟಿಕೆಟ್ ಕೊಟ್ಟಿದ್ದರು. ಬಟ್ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಆದೇಶ ಬಂದ ಮೇಲೆ, ನಾವೆಲ್ಲ ಕಾಂಗ್ರೆಸ್ ಕಟ್ಟಾಳುಗಳು, ಒಂದು ಆದೇಶ ಬಂತು ಅಂದರೆ ಅದ್ರ ಗೆರೆ ದಾಟಲ್ಲ ನಾವು. ಸೊ ಹಾಗಾಗಿ ನಾನು ವಾಪಸ್ ಬರಬೇಕಾದ್ರೆ ರಾಜ್ಯಾಧ್ಯಕ್ಷರು ಶ್ರೀ DK Shivakumar ಅವರು ಹೇಳಿದರು ನನಗೆ, ಮುದ್ದು ಡಾಕ್ಟರ್ ನೀವು ಬಂದುಬಿಡಿ, ನಿಮ್ಗೊಂದು ಅವಕಾಶ ಇದೆ, ಲೋಕಸಭೆ ಇದೆ, ಲೋಕಸಭೆಗೆ ಓಡಾಡಿ ಮಾಡೋಣ ಅಂತ. ಸೊ ಆ ಭಾಗವಾಗಿ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡಿ 8 ಕ್ಷೇತ್ರನೂ ಓಡಾಡ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ನೀವು ತುಂಬ ಹೊಸಬರಿದ್ದೀರಾ, ಬರೀ ಹೆಸರು ಮಾತ್ರ ಓಡಾಡ್ತೀರಾ ವಿಧಾನಸಭೆ ಎಲೆಕ್ಷನ್
<laughs> ಸರ್? ಓಕೆ, ರಾಜಕೀಯ ಅಂತ ಬಂದಾಗ ಕ್ಷೇತ್ರದಲ್ಲಿ ಹೊಸಬ ಅನ್ಬೋದೇನೋ, ಬಟ್ ಆ್ಯಕ್ಚುಲಿ ನಾನು ಇಲ್ಲಿ 40-45 ವರ್ಷಗಳು ಒಡನಾಟ ಇದ್ರದ್ದು. ನಿಮ್ಗೆ ಹೇಳ್ಬೇಕು ಅಂದರೆ ಕುರುಡುಮಲೆ ನಾನು 3 ವರ್ಷದ ಹುಡುಗನಾಗಿಂದ ಓಡಾಡ್ತಾ ಇದ್ದೀನಿ. ನನ್ನ ತಾಯಿಯವ್ರ ತಂದೆ ತಹಶೀಲ್ದಾರ್ ಆಗಿದ್ದರು. ಇನ್ಫ್ಯಾಕ್ಟು ನಾವು ಮೂಲತಃ ಕೋಲಾರ ಜಿಲ್ಲೆನವರೇ, ಓದಿದ್ದೆಲ್ಲ ನಾನು ಕೋಲಾರ ಜಿಲ್ಲೆನೇ. ನಾನು ಅದೇ ಯಾರಿಗೂ ಹೇಳ್ತಿದ್ದೆ, ಮುಳುಬಾಗಿಲು ಹೊಸದಲ್ಲ ಅಂತ. ಮುಳುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಈಗ ಏನು ನೋಡ್ತಾ ಇದ್ರೆ ಬರೀ ಗೋಪುರ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಸುತ್ತಮುತ್ತ ಅಂಗಡಿಗಳಿತ್ತು, ಅಲ್ಲಿ ಸೊಪ್ಪು ಮಾರ್ತಾಯಿದ್ರು. ಸಣ್ಣ ಹುಡುಗ ಆ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಮುಳುಬಾಗಿಲಿಗೇನು ಹೊಸಬನಲ್ಲ, ನಾನು ಚಿರಪರಿಚಿತನೇ. ಇನ್ಫ್ಯಾಕ್ಟ್ 2013 ವಿಧಾನಸಭೆಯಲ್ಲಿ ಆವಾಗಲೂ ಕೂಡ ನಾನು ಯೂತ್ ಕಾಂಗ್ರೆಸ್ ರಾಹುಲ್ ಗಾಂಧಿಯವ್ರ ಟೀಮ್ನಲ್ಲಿದ್ದೆ. ನಾವು 8 ಜನ ಜನರಲ್ ಸೆಕ್ರೆಟರಿಗಳಲ್ಲಿ ನಾನು ಒಬ್ಬ. ಸೊ ಹಾಗಾಗಿ ಆವತ್ತೂ ನಾನು ಓಡಾಟ ಮಾಡಿ ಎಲ್ಲ ಮುಖಂಡರುಗಳನ್ನ ಭೇಟಿ ಮಾಡಿದ್ದೆ. ಹಾಗಾಗಿ ಮುಳುಬಾಗಿಲಿಗೆ ನಾನೇನು ಹೊಸಬನಲ್ಲ, ಹಳಬ್ನೇ.
ಕ್ಷೇತ್ರಕ್ಕೆ ಬಂದಿದ್ದೀರಾ, ಬಟ್ ಕ್ಷೇತ್ರದ ನಾಯಕರೇ ಇಲ್ವಲ್ಲ ಸರ್, ಮುಖಂಡರೇ ಇಲ್ವಲ್ಲ?
ಅಲ್ಲ, ಇವತ್ತು ನಾನು ಬಂದಿರೋದು ಕಾಂಗ್ರೆಸ್ ಪಕ್ಷದ ಪರವಾಗಲ್ಲ. ನನ್ನ ಸ್ನೇಹಿತರು, ಹಿತೈಷಿಗಳು ಮುಂಜಾನೆ ಅರ್ಚನೆ ಕೊಟ್ಟಿದ್ವಿ, ಸ್ವಲ್ಪ ತಡವಾಯಿತು. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಂದಿಲ್ಲ, ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿಯಾಗಿ, ಒಬ್ಬ ವರ್ಕರ್ ಆಗಿ ಬಂದಿದ್ದೀನಿ. ಸೊ ಹಾಗಾಗಿ ಎಲ್ರಿಗೂ ಮಾತಾಡಿದೆ. ಇನ್ಫ್ಯಾಕ್ಟ್ ಬೆಳಗ್ಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು, ಎಲ್ಲ ಸೀನಿಯರ್ ಮುಖಂಡರುಗಳಿಗೂ ಮಾತಾಡಿದೆ. ಅವರೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಅವ್ರವ್ರ ಕಾರ್ಯಕ್ರಮಗಳಿದೆ. ಈಗಾಗಲೇ ಈಗ ಇಲ್ಲಿಂದ ತೆರಳಿದ ತಕ್ಷಣ ಅವ್ರನ್ನೆಲ್ಲ ಭೇಟಿ ಮಾಡ್ತಿದ್ದೀನಿ.
ಇಲ್ಲಿ ನಮ್ಮ ಮುಳಬಾಗಿಲಲ್ಲಿ ಎರಡು ಬಣಗಳಿದೆಯಲ್ಲ ಸರ್, ಆ ಎರಡು ಬಣಗಳು ಒಂದಾಗ್ತಾವ ಸರ್ ನಿಮ್ಮ ಎಲೆಕ್ಷನ್?
ಸರ್, ನನಗೆ ಗೊತ್ತಿರೋ ಬಣ ಕಾಂಗ್ರೆಸ್ ಬಣ ಒಂದೇ.
ಅಲ್ಲ, ಇಲ್ಲಿ ಎರಡಿದೆ.
ಮುಳುಬಾಗ್ಲಲ್ಲಿ ಎರಡು ಬಣ ಇದೆ, ಮೂರು ಬಣ ಇದೆ ಅನ್ನೋದಿಲ್ಲ. ಪಕ್ಷದ ಚುನಾವಣೆ ಅಂತ ಬಂದಾಗ ಎಲ್ಲರೂ ಒಂದೇ ಬಣ. ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು. ಅದ್ರಲ್ಲಿ ನಾನು ಒಬ್ಬ, ಅನೇಕರಿದ್ದಾರೆ. ಸೊ ಹಾಗೆ ನಾನು ಸಹ ಎಲ್ಲರನ್ನೂ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲರ ಆಶೀರ್ವಾದ ಕೋರಿದ್ದೀನಿ, ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಈಗಿನ ಹಾಲಿ ಶಾಸಕರು ಏನಿದ್ದಾರೆ ಕಾಂಗ್ರೆಸ್ನವರು ಜಿಲ್ಲೆಯಲ್ಲಿ, ಅವರನ್ನು ಸಂಪರ್ಕ ಮಾಡಿದ್ದೀರಾ ತಾವು?
ಸರ್, ಎಸ್, ನಾನೊಂದು 6 ತಿಂಗಳಿಂದನೂ ಇಡೀ ಜಿಲ್ಲೆ ಪರ್ಯಟನೆ ಮಾಡ್ತಾ ಇದ್ದೀನಿ. ಈಗಿರೋ ಹಾಲಿ ಶಾಸಕರು, ಹಿಂದಿದ್ದಂಥ ಶಾಸಕರು, ಸಚಿವರುಗಳ್ನು ಎಲ್ಲರನ್ನೂ ಖುದ್ದಾಗಿ ಭೇಟಿ ಮಾಡಿ 1 to 1 discuss ಮಾಡಿ, ಸೊ ವಿಧಾನ ಪರಿಷತ್ ಸದಸ್ಯರುಗಳು ಇಬ್ಬರನ್ನೂ ಸಹ, ಅಣ್ಣಂದ್ರೆ ಇಬ್ಬರನ್ನೂ ಭೇಟಿ ಮಾಡಿ ಖುದ್ದಾಗಿ ಅವರ ಸಪೋರ್ಟ್ ರಿಕ್ವೆಸ್ಟ್ ಮಾಡಿದ್ದೀನಿ, ಅವರ ಆಶೀರ್ವಾದ ರಿಕ್ವೆಸ್ಟ್ ಮಾಡಿದ್ದೀನಿ.
ವಿಧಾನ ಪರಿಷತ್ ಸದಸ್ಯ. ಸರ್, ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಶಾಸಕರು ಹೇಳ್ತಾ ಇದ್ರು, ನಮ್ಮ ಕ್ಯಾಂಡಿಡೇಟ್ ರೆಡಿ ಇದ್ದಾರೆ, ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿ ಇಟ್ಕೊಂಡಿದ್ದೀವಿ, ಹೆಸರು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಿರುವಾಗ ತಾವು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್ ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಸಾಹೇಬರು ಕೊತ್ತೂರು ಮಂಜಣ್ಣ ಹೇಳಿರೋದು ಸತ್ಯ. ಅವ್ರು ಯಾರು ಅಂತ ನಿಮಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ ಅಲ್ವಾ? ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಯಾರಾಗೋದಂತ ಹೈಕಮಾಂಡ್ ಡಿಸಿಷನ್ ಬಿಟ್ಟಿದ್ದು, ನಾವು ಹೈಕಮಾಂಡ್ ಡಿಸಿಷನ್ ಬದ್ಧ.
ನೀವೇ ಆಗಿರ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ನಂಬಿಕೆ?
ನನಗೆ ನಂಬಿಕೆ ಇದೆ, ಆಗಿರ್ಬೋದು. ಬಟ್ ಆದರೆ ಅವರು ಸಮಯ ಬಂದಾಗ ಸೂಕ್ತ ಸಮಯದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಬಟ್ ಎಲ್ಲವೂ ನಮ್ಮಲ್ಲಿ ಹೈಕಮಾಂಡ್ ಆಧಾರದ ಮೇಲೆ, ನಿರ್ಧಾರದ ಮೇಲೆ ನಡೆಯೋದು, ಆಧಾರ ಆಗೋದು.
ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಟಿಕೆಟ್ ಮಿಸ್ ಆಗಿ ನೀವು ಇಬ್ಬರು ಕೊತ್ತೂರು ಮಂಜಣ್ಣ ಅವ್ರು ನೀವು ಒಬ್ರು ಒಂದೇ ಇದ್ರಲ್ಲಿ ಬಂದರು ಇದಕ್ಕೆ ನಾಮಿನೇಷನ್ಗೆ, ಆವಾಗ ಏನಾದರೂ ಡಿಸ್ಕಷನ್ ಆಗಿದೆಯಾ?
ಹೌದು, ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಗಲಿಲ್ಲ ಸರ್. ಬಿಫಾಮ್ ನನಗೆ ಕೊಟ್ಟಿದ್ದು. ನಾನು ಚುನಾವಣೆ ಅಧಿಕಾರಿಗಳ ಕಚೇರಿನಲ್ಲಿ ಇದ್ದೆ ನಾನು. ಆದರೆ ನಾನು ಹೇಗೆ ಅಂದರೆ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹೈಯೆಸ್ಟ್ ಲೆವೆಲಲ್ಲಿ ಕೆಲಸ ಮಾಡೋದು, ಅಂದರೆ ಪಕ್ಷದ ಆರ್ಗನೈಸೇಷನ್ ಲೆವೆಲಲ್ಲಿ. ಸೊ ಹಾಗಾಗಿ ಮಂಜಣ್ಣನ ಜೊತೆಲೇ ಇದ್ದರು, ಅನಿಲ್ ಅಣ್ಣನ ಜೊತೆಲಿದ್ದರು, ಬೇರೆ ಎಲ್ಲ ಹಿರಿಯ ನಾಯಕರು ಸಂಪರ್ಕದಲ್ಲಿದ್ದರು. ಒಂದು ರಿಕ್ವೆಸ್ಟ್ ಮಾಡಿದರು, ಈಗೀಗಿದೆ ಲೋಕಲ್ನಲ್ಲಿ ನಮಗೆ ಬೇಕಾಗತ್ತೆ ಅಂತೇಳಿ. ಸೊ ನೀನು ಲೋಕಸಭಾ ಚುನಾವಣೆ ಮಾಡಿ ಅಂದಮೇಲೆ ನಾನು ಅವ್ರ ಅಣ್ಣನ ಜೊತೆನೇ ಇದ್ದೆ, ಆವಾಗ ನಾನು ಅವ್ರು ಬಿಟ್ಟುಕೊಟ್ಟೆ.
ಸರ್, ಈಗ ಬರೀ ಬಿಜೆಪಿ ಅಲ್ಲ, JDS BJP ಮೈತ್ರಿ ಇರೋದು, ಮೈತ್ರಿ ಅಭ್ಯರ್ಥಿ ಬರೋದು, ಅದಕ್ಕೆ ನಿಮ್ಗೆ ಏನಾದರೂ ಟಿಕೆಟ್ ಕನ್ಫರ್ಮ್ ಆದರೆ ಅವ್ರಿಗೆ ನೀವು ಪೈಪೋಟಿ ನೀಡೋಕ್ಕೆ ಸಿದ್ಧರಾಗಿದ್ದೀರಾ?
ಸರ್ ನೋಡಿ, ಕೋಲಾರದ ವಿಚಾರ ಬಂದಾಗ 1952ರಿಂದನೂ ನೀವು ಜನರಲ್ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ತೊಗೊಂಡ್ರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. ಆ್ಯಕ್ಚುಲಿ ಹಿಂದಿನ ಎಲೆಕ್ಷನ್ ಏನಾಯಿತು ಅನ್ನೋದು ತಮಗೂ ಗೊತ್ತು, ಅದರ ರಿಸಲ್ಟ್ಸ್ ಹೇಗಾಯಿತು ಅಥವಾ BJP ಬಂತು ಅಂತೇಳಿ. ಡೆಫಿನೆಟ್ಲಿ ಅವ್ರು ಸ್ಟ್ರಾಂಗ್ ಇದ್ದಾರೆ, ಇಲ್ಲ ಅಂತ ನಾವು ಹೇಳಲಿಲ್ಲ. ಯಾಕಂದರೆ ಅವ್ರವ್ರ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಇದ್ದೇ ಇದ್ದಾರೆ. ಬಟ್ ಅವ್ರಿಗಿಂತಲೂ ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಭದ್ರಕೋಟೆ.
ಹಿಂದಿನ ಲೋಕಸಭೆ ಗಠಬಂಧನ ಇತ್ತಲ್ಲ ಸರ್, ಈಗ ಅದಷ್ಟೇ ಸ್ಟ್ರಾಂಗ್ ಆಗಿ ಇಲ್ವಲ್ಲ ಸರ್?
ಸರ್, ಈಗ ನನ್ನ ಏನೋ ಮಾಹಿತಿ ಪ್ರಕಾರ ನಾನು ಈಗ ಒಂದು 6 ತಿಂಗಳಿಂದ ಅಥವಾ 7 ತಿಂಗಳಿಂದ ಕ್ಷೇತ್ರದಲ್ಲಿ ಲೋಕಸಭೆ ವಿಚಾರವಾಗಿ ಓಡಾಡ್ತಿದ್ದೀನಲ್ಲ, ಎಲ್ಲರೂ ನೀವೇನು ಗಠಬಂಧನ ಅಂತ ಕರಿತೀವಿ, ಎಲ್ಲ ಹಿರಿಯ ನಾಯಕರುಗಳು ಅಥವಾ ಕಿರಿಯ ನಾಯಕರುಗಳು ಅದರಲ್ಲಿರೋರು ಎಲ್ಲರೂ ಒಟ್ಟಾಗೇ ಇದ್ದಾರೆ, ಎಲ್ಲರೂ ನನ್ನ ಪರವಾಗಿದ್ದಾರೆ.
ಈಗ ಜೆಡಿಎಸ್ ಮತ್ತೆ ಬಿಜೆಪಿ ಒಂದು ಲೆಕ್ಕಾಚಾರ ಆಗಿದೆ ಸರ್. ಇಡೀ ಕ್ಷೇತ್ರದಲ್ಲಿ 8.5 ಲಕ್ಷ ಓಟುಗಳು ನಮ್ದು ಆಲ್ರೆಡಿ ಇದೆ, ಕಾಂಗ್ರೆಸ್ ಉಳಿಯೋದು ಬರೀ 5.5 ಲಕ್ಷ ಓಟುಗಳು ಮಾತ್ರ ಅಂತ ಹೇಳಿ.
ಸರ್, ಅದು ರಿವರ್ಸು ಆಗ್ಬೋದಲ್ಲ, ಅವ್ರಿಗೆ 5.5 ಉಳಿದು ನಮ್ಗೆ 8.5 ಆಗ್ಬೋದಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷ ಅವ್ರಿಗಿಂತ ಸದೃಢವಾಗಿದೆ.
ಅಲ್ಲಿ MP ಅಂತಂದ್ರೆ ಇಲ್ಲಿರೋ ಸ್ಟ್ರಾಂಗ್ ಆಗಿದ್ದಾರೆ.
ಸರ್, ಅವ್ರು ಹಿರಿಯರಿದ್ದಾರೆ, ಅವ್ರು ಸ್ಟ್ರಾಂಗ್ ಆಗಿದ್ದಾರೆ, ಅವರು ಮತ್ಸದಿಗಳು, ಈಗಾಗಲೇ 5 ವರ್ಷ MP ಆಗಿದ್ದಾರೆ. ಅವ್ರು ಏನೇನು ಮಾಡಿದ್ದಾರೆ, ಹೇಗೆ ನಡ್ಕೊಂಡಿದ್ದಾರೆ ಎಲ್ಲರೂ ನಿಮ್ಗೆ ಗೊತ್ತಾಗಿದೆ. ಅವ್ರು ಹಿರಿಯರು. ಸೊ ನಾವು ಅವ್ರ ಮುಂದೆ ತುಂಬ ಕಿರಿಯರು, ಬಟ್ ಆದರೆ ಪಕ್ಷದಲ್ಲಿ ನಾವು ಭಾಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದ್ದೀವಿ.
ಲೋಕಸಭೆ ವ್ಯಾಪ್ತಿಯಲ್ಲಿ
ಸೊ ಎಲ್ಲ ಲೋಕಸಭೆ ವ್ಯಾಪ್ತಿಯಲ್ಲೂ ನಾವು
ಐದು ಶಾಸಕರು,
5 ಶಾಸಕರುಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರುಗಳು ನಮ್ಮ ಪರವಾಗಿರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.